ಇದೇ ಜಾಗದಲ್ಲಿ ಮಾತಾಡಿರುವಾಗ ನಾನು ಇವ ಮಗ ಹೇಳ್ದ, ಯಾರ ಮೇಲ್ಗಡೆ ನೀವು ನೋಡ್ತಾ ಇದ್ದಾರೆ ಅಂತ ಹೇಳ್ದ. ಆಗ ನನಗೇನಾಯ್ತು, ಗೋಚರ ಆಯ್ತು.
ಸುರತ್ಕಲ್ಲಲ್ಲಿದೆ, ಈ ಕಡೆ ಕಾಟಿಪಳ್ಳ ಕೆಳಗಿದೆ, ಬೇಕಾದಷ್ಟು ಪೊಲೀಸರುಗಳು ಆ ಕಡೆ ಈ ಕಡೆ ತಿರುಗ್ತಾ ಇದ್ದಾರೆ. ಆದರೂ ಇಂಥ ಒಂದು ಇನ್ಸಿಡೆಂಟ್ಗಳು ಮನೆ ಹತ್ರನೇ ತಲವಾರು ಹಿಡ್ಕೊಂಡು ಬರ್ತಾರೆ ಅಂತಾದರೆ.
ಇವನ್ ಬೊಬ್ಬಾಕಿ ಹೇಳ್ದ, ಅಪ್ಪ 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 ಇಲ್ಲಿ ಮಾಸ್ಕ್ ಹಾಕಿ ತಲವಾರು ಹಿಡ್ಕೊಂಡು ಓಡಿದ್ರು ಆ ಕಡೆ ಅಂತ.
ಕಾಟಿಪಳ್ಳ ಕೃಷ್ಣಾಪುರ ಪ್ರದೇಶದಲ್ಲಿ ನಾವೆಲ್ಲ ಹಿಂದೂ ಮುಸ್ಲಿಂ ಸೌಹಾರ್ದತೆ ಇದ್ದೇವೆ, ಈಗಲೂ ಸಹ ಇದ್ದೇವೆ. ಏಕೆಂತ ಹೇಳಿದ್ರೆ ಇಲ್ಲಿ ಹಿಂದೂಸ್ ಇದ್ದಾರೆ, ಅವರಿಗೆ ನಾವೇ ರಕ್ಷಣೆ ಮುಸಲ್ಮಾನರು. ಏಕೆಂತ ಹೇಳಿದ್ರೆ ನಮ್ಮ ಸಹೋದರರವರು.
ಫಾಲೋ ನಾನು ಈ ಕಡೆಯಿಂದ ಅಲ್ಲಿ ತನಕ ಹೋದೆ, ಮತ್ತೆ ನನ್ನ ಫ್ರೆಂಡ್ ಆ ಕಡೆಯಿಂದ ಹೋದ. ಮತ್ತೆ ಜಾಸ್ತಿ ಹೋಗ್ಲಿಕ್ಕೆ ನಮಗೆ ಹೆದರಿಕೆ ಇತ್ತು, ನನಗೆ ಊರು ಬಿಟ್ಟು ಹೋಗ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ನನ್ನ ತಂದೆಗೆ ಹಾರ್ಟ್ ಪೇಷಂಟ್, ನನ್ನ ತಾಯಿ sugar, high sugar, B P ಎಲ್ಲ ಉಂಟು. ಒಂದು ಸೈಡಲ್ಲಿ ನಾವು ಒಬ್ಬನೇ ಮಗ ಇರುದು ಮನೆಯಲ್ಲಿ, ತಂದೆಗೆ ಹುಷಾರಿಲ್ಲ.
ವೀಕ್ಷಕರೇ, ಸುಹಾಸ್ ಶೆಟ್ಟಿಯ ಕೊಲೆಯ ಬಳಿಕ Dakshina kannada ಜಿಲ್ಲೆಯಲ್ಲಿ ಮುಖ್ಯವಾಗಿ ಮಂಗಳೂರಿನಲ್ಲಿ ಈವರೆಗೆ ಆರು ಕೊಲೆ ಯತ್ನದ ಪ್ರಕರಣಗಳು ನಡೆದಿವೆ. ಅದೃಷ್ಟವಶಾತ್ ಅವರೆಲ್ಲರೂ ಈಗ ಸುರಕ್ಷಿತವಾಗಿದ್ದಾರೆ. ಇದರ ಮಧ್ಯದಲ್ಲಿ ಸುರತ್ಕಲ್ ಸಮೀಪದ ಚೊಕ್ಕಬೆಟ್ಟು ಎಂಬಲ್ಲಿ ಮೊಹಮ್ಮದ್ ರಫೀಕ್ ಎಂಬ ಯುವಕನ ಮೇಲೆ ದಾಳಿಗೆ ವಿಫಲ ಯತ್ನದ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಸೊ ಈ ಪ್ರಕರಣ ಅಂದರೆ ಸುರತ್ಕಲ್ ಆಸುಪಾಸಿನಲ್ಲಿ ಬಿಗಿ ಪೊಲೀಸ್ ಬಸ್ ಬಂದೋಬಸ್ತ್ ಅಂದರೆ ಸಂಜೆಯ ಬಳಿಕ ಮಾಡಲಾಗ್ತದೆ. ಸೊ ಅದರ ಹೊರತಾಗಿ ಇಲ್ಲಿ ಪ್ರತಿ ಮನೆ ಮತ್ತು ಪ್ರತಿ ಏರಿಯಾದಲ್ಲೂ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಲಾಗಿದೆ. ಇದರ ಹೊರತಾಗಿಯೂ ದುಷ್ಕರ್ಮಿಗಳು ಇಲ್ಲಿ ಬಂದಿದ್ದರು ಮತ್ತು ದಾಳಿಗೆ ಪ್ರಯತ್ನ ಮಾಡಿದ್ದರು ಎನ್ನುವುದಿದೆಯಲ್ಲ, ಅದು ಹೆಚ್ಚು ಚರ್ಚೆಗೆ ಒಳಗಾಗಿದೆ. ಈ ದಾಳಿ ಯಾಕೆ ಎನ್ನುವುದರ ಬಗ್ಗೆ ಮತ್ತು ಇದರ ಹಿನ್ನೆಲೆಯ ಬಗ್ಗೆ ಪೊಲೀಸರು ವಾಸ್ತವವನ್ನು ಬಿಚ್ಚಿಡಬೇಕಾದ, ಈಗಲೇ ಬಿಚ್ಚಿಡಬೇಕಾದ ಅನಿವಾರ್ಯತೆ ಇದೆ. ಯಾಕಂದ್ರೆ ಇದು ವದಂತಿಗಳಿಗೆ ಆಸ್ಪದ ಕೊಡಬೇಕು, ಇನ್ನಷ್ಟು ಸಮಸ್ಯೆಗಳನ್ನು ಸೃಷ್ಟಿಸುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಅದರ ಹೊರತಾಗಿ ನಾವು ಯಾರು ಮೊಹಮ್ಮದ್ ರಫೀಕ್ ಹೇಳ್ತಾ ಇದ್ದಾರೋ, ನನ್ನ ಮೇಲೆ ದಾಳಿ ನಡೆದಿದೆ ಅಂತ ಅಥವಾ ನಡೆಯುವ ಪ್ರಯತ್ನ ನಡೆದಿತ್ತು ಅಂತ ಹೇಳ್ತಾ ಇದ್ದಾರೋ, ಅವರು ಏನು ಕಂಡಿದ್ದರು ಮತ್ತು ಅವರು ಏನು ಹೇಳ್ತಿದ್ದಾರೆ ಅದನ್ನು ನಿಮ್ಮೆದುರು ಇಡುವ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ನಿನ್ನೆ ಏನಾಯಿತು, ಎಷ್ಟೊತ್ತಿಗಾಯಿತು, ಮತ್ತೆ ನಿಮಗೆ ಇದ್ರ ಬಗ್ಗೆ ಪೊಲೀಸನಾದ್ರು ಮಾಹಿತಿ ಕೊಟ್ಟಿದ್ರ? ಯಾಕಂದ್ರೆ ಪರ್ಟಿಕ್ಯುಲರ್ ನಿಮ್ಮ ಮೇಲೆ ನಿಮ್ಮನ್ನ ಟಾರ್ಗೆಟ್ ಮಾಡಲಿಕ್ಕೆ ಕಾರಣ ಏನು ಅಂತ ಪ್ರಶ್ನೆ ಬರ್ತದೆ.
ವಿಷಯ ಏನಂದರೆ, ಒಂದು ಒಂದು ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ನನ್ನೊಂದು ಕೇಸ್ ಇತ್ತು. ಅದರಲ್ಲಿ ಏನಂದರೆ, ನಾವು ವೆಪನ್ ಕೊಟ್ಟೆ ಅಂತ ನಮ್ಮ ಮೇಲೆ ಒಂದು ಸುಳ್ಳು ಸುಳ್ಳು ಆರೋಪ ಹಾಕಿ ನಮ್ಮ ಮೇಲೆ ಕೇಸ್ ಮಾಡಿದ್ದಾರೆ ಎರಡು ಸಾವಿರದ ಹದಿನೆಂಟರಲ್ಲಿ.
ಯಾವ ವಿಷಯದಲ್ಲಿ ಅದು?
ಆ ದೀಪಕ್ ರಾವ್ ಮರ್ಡರ್ ಕೇಸಲ್ಲಿ ಮಾಡಿ ನಮ್ಮ ಮೇಲೆ ಹಾಕಿದ್ದಾರೆ. ಆ ವಿಷಯಕ್ಕೂ ಅದಕ್ಕೂ ನಮಗೆ ಸಂಬಂಧ ಇಲ್ಲ. ಅದು ಯಾವ ಯಾವ ವಿಚಾರವಾಗಿ ಯಾರ ಪ್ರೆಷರ್ ಮೇಲೆ ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ ಅಂತ ದೇವರಿಗೆ ಬಿಟ್ಟದ್ದು. ನಾವು ಅವರ ಕಾಲಿಗಿದ್ದೇ ಹೇಳಿದೆ, ನಾವು ಎಲ್ಲ ಥರ ವಿಷಯ ಅವರಿಗೆ ನಾನು ಹೇಳಿದೆ, ಮಾಹಿತಿ ಎಲ್ಲ ಎಲ್ಲ ನಮಗೆ ಏನು ಹೇಗಿದ್ದೆ ಎಲ್ಲ ಥರದ್ದು. ಅದಲ್ಲದೆ ಮೂರು ಡಿಸೆಂಬರ್ ಮೂವತ್ತನೇ ತಾರೀಕಿದ್ದು ಆ ಆ ವಿಷಯ ಏನಂದರೆ, ಮೂವತ್ತನೇ ತಾರೀಕು ನಂದು ಚ ಫ್ರೆಂಡ್ ಇರ್ಫಾನ್ದು ಮದುವೆ, ಎರಡನೇ ತಾರೀಕು ಮೂರನೇ ತಾರೀಕು ಏನು ದೀಪಕ್ ಮರ್ಡರ್ ಆಗ್ತದೆ. ಈ ವಿಷಯದಲ್ಲಿ ನನ್ನ ಫ್ರೆಂಡ್ ಇರ್ಫಾನಿಗೆ ರಿಜ್ವಾನ್ ಎಂಬಾತ ಫೋನ್ ಮಾಡಿ ಕರೆ ಮಾಡಿ ನನ್ನ ನಂಬರ್ ಕೇಳ್ತಾನೆ. ಕರೆ ಮಾಡಿ ನಂಬರ್ ನಂಬರ್ ನನಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿ ಹೇಳ್ತಾನೆ, ರಫೀಕ್ ಅವರು ಎಲ್ಲಿದ್ದೀರಾ ನೀವು ಅಂತ. ನಾನು ಹೇಳಿದೆ, ಮಾ ನಾನು ಸ್ವಲ್ಪ ನನ್ನ ಹೆಂಡತಿ ಮೊಬೈಲ್ ಸರಿ ಮಾಡಲಿಕ್ಕೆ ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ಹೋಗಿದ್ದೇನೆ ಮುಖಕ್ಕೆ, ನಾನು ಬರ್ತಾ ಇದ್ದೇನೆ ಅಂತ. ಹಾಗೆ ಅವನದು ಬುದ್ಧಿ ಸರಿಯಿಲ್ಲ. ಏನಂದರೆ ಅವನು ಸ್ವಲ್ಪ ಗಾಂಜಾ ಆ ಥರ ಏನು ಉಂಟು ಅವನಿಗೆ, ಅವನದು ಕಾಂಟ್ಯಾಕ್ಟ್ ನಮಗೆ ಬೇಡ ಅಂತ ಆ ಥರದ ಆ ಥರದವರು ಅಂತ. ಆ ತದನಂತರ ನಾವು ಕೊಟ್ಟದ್ದು ನಿಜವಾಗಿ ಮೊಬೈಲ್ ಕೊಟ್ಟದ್ದು ಚೊಕ್ಕಬೆಟ್ಟು ಸುವೇಲ್ ಮೊಬೈಲ್ ಅಂಗಡಿ ಸೆಲ್ ಸಿಟಿ ಅಂತ.
ನಾನು ಅಲ್ಲಿಗೆ ಬಂದೆ. ಒಂದು ಹತ್ತು ನಿಮಿಷ ಆದಾಗ ಮತ್ತೆ ಅವರು ಪುನಃ ಕಾಲ್ ಬಂತು. ಕಾಲ್ ಬರುವವರು ನಾನು ರಿಸೀವ್ ಮಾಡುವ ಮುಂಚೆ ನೀನು ಹಿಂದೆ ನಾನು ತೆಗೆದು ನೋಡಿದೆ, ಏನು ನಾನು ನೋಡಿ ಕಾಲ್ ಮಾಡಿದೆ ಅಂತ. ನೋಡುವಾಗ ಇರಲಿಲ್ಲ. ರಿಸೀವ್ ಮಾಡಿದೆ. ರಿಸೀವ್ ಮಾಡಿದ ರಫೀಕ್ ಎಲ್ಲಿದ್ದೀರ ಅಂತ ನನ್ನ ಹತ್ರ ಕೇಳಿದರು. ನಾ ಹೇಳಿದೆ ನಾನು ಚೊಕ್ಕಬೆಟ್ಟಲ್ಲಿದ್ದೇನೆ. ಆ ಚೊಕ್ಕ ನಾನು ಹಿಂದೆ ಚೊಕ್ಕ ನಾನು ಸಹ ಚೊಕ್ಕಬೆಟ್ಟಲ್ಲಿದ್ದೆ ಅಂತ ಅವ್ರು ಹೇಳಿದರು. ಹಾಗೆ ನಾವು ಅವ್ರ ಹತ್ರ ಹೋದೆ. ಹೋದಿ ಮಾತಾಡಿದಾಗ ಅದು ಸ್ವಲ್ಪ ಕಾರಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಯಾವುದಲ್ಲಿ ಕಾರಲ್ಲಿ ಕೂತ್ಕೊಳ್ಳಿ ನನ್ನ ಹತ್ರ ಅಂತ. ನಾನು ಯಾಕೆ ವಿಷಯ ಅಂತ ಕೇಳಿದೆ ನಾನು. ಅಲ್ಲ ಸ್ವಲ್ಪ ಮಾತಾಡ್ಲಿಕ್ಕೆ ಸ್ವಲ್ಪ ಬನ್ನಿ ಅಂತ ಹೇಳಿದ್ರು ನನಗೆ. ಅವ್ರ ಹತ್ರ ನಾನು ಹೋದೆ. ಹೋಗಿ ನಾನು ಅವ್ರ ಹತ್ರ ಮಾತಾಡಿ ಕೆಳಗೆ ಕರ್ಕೊಂಡು ಹೋದ್ರು. ಅದರಲ್ಲಿ ಯಾರು ಪಿಂಕಿ ನವಾಜ್ ಇದ್ದು, ರಿಜ್ವಾನ್ ಇದ್ದ, ಮತ್ತೆ ಇರ್ಷಾನ್ ಇದ್ರು, ಮತ್ತೆ ಉಲ್ಲಂಜನ ಔಷಧಿ ಇವರಿದ್ರು. ಇಷ್ಟು ಜನ, ನಾಲ್ಕು ಜನ ಆ ಕಾರಲ್ಲಿ ಇದ್ರು, ಸ್ವಿಫ್ಟ್ ಕಾರಲ್ಲಿ ಇದ್ರು. ಹಾಗೆ ನನ್ನ ಹತ್ರ ಹೇಳಿದ್ರು, ನನ್ನ ಹತ್ರ ವೆಪನ್ ಕೇಳಿದ್ರು. ಯಾರು ಅವರು ನನ್ನ ಹತ್ರ ವೆಪನ್ ಕೇಳಿದ್ರು ಅವರು. ನಾ ಹೇಳಿದೆ ಈ ಈ ಪಿಂಕಿ ನವಾಜ್ ಹತ್ರ ನಾನು ಹೇಳಿದೆ ಆ ವಿಷಯ, ನೀನು ಇದಕ್ಕೆ ಯಾಕೆ ಹೋಗುದಪ್ಪ, ನೀನು ಇಷ್ಟು ವರ್ಷ ನೀನು ಜೈಲಲ್ಲಿ ಕೂತಿದ್ಯಲ್ಲ ಸಾಕಲ್ಲ, ಆ ಥರ ನೀನು ಜೈಲಲ್ಲಿ ಬಂದು ನೀನು ಅಣ್ಣ ತಮ್ಮಂದು ಎಷ್ಟೋ ಕಷ್ಟದಿಂದ ನೀನು ಬಿಡಿಸಿದ್ದಾರೆ, ಮತ್ತೆ ಯಾಕೆ ಅಂತ ಅಷ್ಟು ನನ್ನ ಹತ್ರ ಸ್ಮೈಲ್ ಮಾಡ್ದ. ನಾನು ಅಲ್ಲಿಂದ ನನಗೆ ಒಟ್ಟು ಅಲ್ಲಿಂದ ಹೊರಗಡೆ ಬರಬೇಕು. ನಾ ಹೇಳಿದೆ ಓಕೆ ನಾನು ನಿಮಗೆ ಫೋನ್ ಮಾಡ್ತೇನೆ ಅಂತ ಅಲ್ಲಿಂದ ಬಂದೆ. ಬಂದ ನಂತರ ಸಾಯಂಕಾಲ ಒಂದು ಮಧ್ಯಾಹ್ನ ಹೊತ್ತು, ಮಧ್ಯಾಹ್ನ ಒಂದು ಒಂದೂವರೆ ಎರಡು ಗಂಟೆ ಈ ವಿಚಾರ ಆಗಿದ್ದು. ಸಾಯಂಕಾಲ ನನ್ನ ಸಂಬಂಧಪಟ್ಟ ಒಂದು ಪೊಲೀಸ್ ಅವರಿಗೆ ನಾನು ಫೋನ್ ಮಾಡಿ ಹೇಳಿದೆ, ನಾನು ಒಂದು ಇಂಪಾರ್ಟೆಂಟ್ ನಿಮ್ಮ ಹತ್ರ ಒಂದು ಮಾತು ವಿಷಯ ಮಾತಾಡ್ಲಿಕ್ಕೆ ಉಂಟು. ನಾ ಆಗ ಹೇಳಿದ್ರು ನೀನು ಬಾ ಫ್ರೀಯಾಗಿ ಬಾ ಹೇಳಿದ್ರು. ಮಾ ನಾನು ಮಾವಿನಕಾಯಿ ವ್ಯಾಪಾರ ಮಾಡೋದು, ನಾನು ಮಾವಿನಕಾಯಿ ಹತ್ಲಿಕ್ಕೆ ಹೋಗುದು. ಮರು ದಿವಸ ಏನು ಮಾಡಿದೆ, ನಾನು ಮಾವಿನಕಾಯಿಗೆ ಹೋಗಿ ಅವರಿಗೆ ಫೋನ್ ಮಾಡಿ ಮಾಡ್ಲಿಕ್ಕೆ ಹೋಗಲಿಲ್ಲ. ಅದು ಆ ವಿಚಾರ ಮಾತ್ರ ಓಡ್ಲಿ ಹೋಗ್ಲಿಲ್ಲ. ಅದು ತದನಂತರ ನಾನು ಮಾವಿನಕಾಯಿ ಹೋಗಿ ಬಂದೆ, ಕೊಯ್ದು ಬಂದೆ. ನಾನು ಕೊಯ್ದು ಬಂದು ನನ್ನ ಈ ಉ ಕೈಯಲ್ಲಿ ಮೂರು ಉಂಗುರಿತ್ತು. ಉಂಗುರ ಏನು ಮಾಡಿದೆ, ಕೊಯ್ಯುವಾಗ ಬೆಂಡಾಗ್ತದೆ ಅಂತ ಕಂಪೌಂಡಲ್ಲಿ ಇಟ್ಟಿದ್ದೆ. ಅದು ರಿಟರ್ನ್ ಬಂದು ತರಲಿಕ್ಕೆ ಅಂತ ಹೋದೆ. ಆವಾಗ ಈ ವಿಚಾರ ನಾನು ಅದು ಕೇಳಿದ ವಿಚಾರ, ವೆಪನ್ ಕೇಳಿದ ವಿಚಾರ ಪೊಲೀಸ್ ಅವ್ರ ಹತ್ರ ಮಾಹಿತಿ ಕೊಡುವ ಅಂತ ನಾನು ಹೋಗ್ಲಿಕ್ಕೆ ಹೋಗುವ ನಾನು ಏನೋ ನನ್ನ ಗ್ರಾಚಾರ ಸರಿಯಿಲ್ಲ. ನಾನು ತಿರುಗಿಸಿ ಮನೆಗೆ ಬಂದೆ. ಮನೆಗೆ ಬಂದೆ ನಾನು ನಮಾಜ್ ಮಾಡಿದೆ, ಊಟ ಸಹ ಮಾಡಲಿಲ್ಲ, ಮಲಗಿದ್ದು ನಾನು. ಮಲಗಿದ ನಂತರ ಹೆಂಡತಿ ಎಬ್ಬಿಸಿದ್ದು, ಊಟ ಮಾಡೋದು, ಊಟ ಮಾಡಲಿಕ್ಕೆ ಎಬ್ಬಿಸಿದ್ದು. ನಾನು ಹೇಳಿಲ್ಲ. ಮತ್ತೆ ಅವರು ಹೆಂಡತಿ ಹೇಳಿದ್ರು ಇಲ್ಲ ಕಾಟಿಪಳ್ಳದಲ್ಲಿ ಈ ಥರ ಒಂದು ಮರ್ಡರ್ ಆಗಿದೆ ಅಂತ. ನನಗೆ ಇದು ಇವರು ವೆಪನ್ ಕೇಳಿದೆ ಆಯ್ತಲ್ಲ, ನನಗೆ ತುಂಬ ಟೆನ್ಷನ್ ಆಯಿತು. ನಾನು ಯಾರಿಗೆ ಅವರು ಫೋನ್ ಮಾಡಿದ್ದೆ, ಅವರಿಗೆ ಫೋನ್ ಮಾಡಿ ಮಾತಾಡುವಾಗ ಅವರು ಹೇಳಿದ್ರು ಈ ಥರ ಏನು ಮಾಡಿ ಮುಂಚೆ ಹೇಳ್ಬೇಕಿತ್ತಲ್ಲ. ನಾ ಸರ್ ನನಗೆ ಗೊತ್ತಿಲ್ಲ ಅವ್ರು ಈ ಥರ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಹಾಗೆ ಮತ್ತೆ ಯಾರು ಮಾಡಿದ್ದು ಏನಂತ ಅವರು ಹೇಳ್ತೀವಿ, ಅವ್ರು ಮತ್ತೆ ಅದು ಕಂಟಿನ್ಯೂ ಆಯಿತು. ಅದ ನಂತರ ಯಾವಾಗ ನಮ್ಮದು ಆಗಿದ್ದು ಎರಡನೇ ತಾರೀಕು ಏನಾಗಿದೆ, ಇಪ್ಪತ್ತೊಂದನೇ ತಾರೀಕಿಗೆ ನಮ್ಮದು ಈಗ ಪಣಂಬೂರು ಎ ಸಿ ಬಿ ಸ್ಟೇಷನ್ಗೆ ನಮ್ಮನ್ನು ಕರೀತಾರೆ. ನಮ್ಮನ್ನು ಅರೆಸ್ಟ್ ಮಾಡಲಿಲ್ಲ, ಕರೆದು ಎನ್ಕ್ವೈರಿ ಮಾಡಿ ನಿಮ್ಮನ್ನು ಬಿಡು ಅಂತ ಹೇಳಿದ್ರು. ಐದು ದಿವಸ ಕಂಟಿನ್ಯೂ ಆಗಿ ನಮ್ಮನ್ನು ಅಲ್ಲಿ ಕೂರಿಸಿ ನಮಗೆ ವಿಚಾರಣೆ ಮಾಡಿ ಮಾಡಿ ಎಲ್ಲ ಥರ ವಿಚಾರಣೆ ಮಾಡಿದ್ರು. ನಮ್ಮ ಮೊಬೈಲ್ ಕೊಟ್ಟೆ ನಾನು, ಎಲ್ಲ ವಿಷಯ ಬರುತ್ತೆ ಅಲ್ಲಿ. ಒಂದು ಕೂದಲು ಎಲೆಯಷ್ಟು ನಾವು ನಾವು ಇದರಲ್ಲಿ ತಪ್ಪು, ನಾವು ಇನ್ವಾಲ್ವ್ಮೆಂಟ್ ನಾವು ನಾವು ಮಾಡಲಿಲ್ಲ, ಎಲ್ಲ ವಿಚಾರ ಹೇಳಿದೆ. ಮತ್ತೆ ನೋಡುವ ಕೇಸ್ ಅಲ್ಲಿ ಅದಕ್ಕೆ ಫಿಕ್ಸ್ ಮಾಡಿದ್ರು. ಅದಾಯ್ತು, ಆ ಕತೆ ಮುಗೀತು. ಅಲ್ಲಿಗೆ ಎರಡು ಸಾವಿರದ ಹದಿನೆಂಟು, ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿ ತನಕ ಒಂದೇ ಒಂದು ಕೇಸ್ ನಾವು ಹೋಗಿಯೂ ಇಲ್ಲ, ಮಾಡಿಯೂ ಇಲ್ಲ. ಎಲ್ಲರಿಗೂ ಪೊಲೀಸರಿಗೆ ಗೊತ್ತುಂಟು.
ಇಲ್ಲಿ ಸುರತ್ಕಲ್ ಪೊಲೀಸ್ ಅವರಿಗೆ ಸಹ ಒಳ್ಳೆ ನನ್ನ ಅಭಿಪ್ರಾಯ ಉಂಟು, ಯಾರು ನಮ್ಮ ಪೊಲೀಸ್ ಅವರಿಗೆ ಯಾವ ವಿಚಾರದಲ್ಲಿ ಇಲ್ಲ ಅಂತ. ಹಾಗೆ ನಿನ್ನೆ ವಿಷಯ ಏನಂದ್ರೆ, ನಾನು ವ್ಯಾಪಾರ ಮಾವಿನಕಾಯಿ ವ್ಯಾಪಾರ ಮಾಡುದು. ಹಾಗೆ ಮಾವಿನಕಾಯಿದು ನಾನು ಬಾಕ್ಸಿಗೆ ತುಂಬಿಸುವಾಗ ಮಾರ್ಕೆಟ್ ತಂದು ತಗೊಂಡು ಹೋಗ್ತಾರೆ. ಹಾಗೆ ತುಂಬಿಸಿ ನಾನು ಎಷ್ಟು ಒಂದು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ ಕೆಲಸ. ಹಾಗೆ ಹತ್ತು ಗಂಟೆ ಕೆಲಸ ಮಾಡುವಾಗ ನನ್ನ ಫ್ರೆಂಡ್ ಫಜ್ವಿನ್ ಅಂತ ಎಂ ಎಂಪ್ಲಾಯ್ ಇದ್ದರು ಅಲ್ಲಿ ಎಮ್ ಆರ್ ಪಿ ಅಲ್ಲಿ. ಅವನು ನನ್ನ ಹತ್ರ ಹೇಳ್ದ, ನನಗೆ ಮಾವಿನಕಾಯಿ ಬೇಕು, ಆ ಮಾವಿನಕಾಯಿ ನನಗೆ ಬೇಕು, ನಾನು ಬರ್ತಾ ಇದ್ದೇನೆ, ಆಯಿತು ಬಾ ಅಂತ ಹೇಳಿದೆ. ಅವನು ಬಂದು ನನ್ನ ತುಂಬ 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 ಹೊತ್ತು ಮಾತಾಡಿ, ಮತ್ತೆ ನಾನು ಇದು ಇದೆಲ್ಲ ತಂದಿದ್ದೆ ನಾನು, ಅದನ್ನು ತೋರಿಸಿ ಮಾತಾಡಿ ಇಲ್ಲಿ ಮಾತಾಡ್ತಿದ್ದೆ. ಮಾತಾಡ್ತಿರುವಾಗ ನನಗೆ ಅಲ್ಲಿಂದ ಒಂದು ಜನ ಈಗ ಓಡ್ದಂಗೆ ಆಯಿತು. ನಾನು ನೋ ಅವನ ಹತ್ರ ಹೇಳ್ದೆ, ಯಾರು ಓದಂಗೆ ಆಯಿತು ಅಂತ ಅವನ ಹತ್ರ ಹೇಳ್ದೆ ನಾನು. ಅದಕ್ಕೆ ಹೇಳ್ದೆ, ಇಲ್ಲಪ್ಪ ಅದು ಏನು ಲೈಟಿಗೆ ಆಗಿರ್ಬೇಕು ಅಂತ ಅವನು ಹೇಳ್ದ. ಮತ್ತೆ ನೋಡು, ಮತ್ತೆ ಅದೇ ಥರ ನನಗೆ ಅದೇ ಥರ ನನಗೆ ಫೀಲ್ ಆಯ್ತು ನನಗೆ. ಮತ್ತೆ ಅವನು ಇಲ್ಲ ಅದು ಅದು ಹಾಗೆ ಅಂತ ಹೇಳ್ದ. ಹಾಗೆ ಮಾತಾಡಿರುವಾಗ ನನ್ನ ಮಗ ನನ್ನ ಮಗ ಈಗ ಮಾತು ಇಲ್ಲಿಯೇ ಮಗ ಇದೇ ಜಾಗದಲ್ಲಿ ಮಾತಾಡಿರುವಾಗ ನಾನು ಇವ ಮಗ ಹೇಳ್ದ, ಯಾರ ಮೇಲ್ಗಡೆ ನೀವು ನೋಡ್ತಾ ಇದ್ದಾರೆ ಅಂತ ಹೇಳ್ದ. ಆಗ ನನಗೆ ಏನಾಯ್ತು, ಗೋಚರ ಆಯಿತು. ಯಾಕೆಂದ್ರೆ ಮುಂದೆ ಮುಂಜೆ ದಿವಸ ನನ್ನನ್ನು ಸ್ಟೇಷನ್ಗೆ ಕರೆಸಿದ್ದಾರೆ. ಎರಡು ರಾ ಎರಡು ಗಂಟೆ ರಾತ್ರಿ ಕರೆಸಿ ಕೂರಿಸಿದ್ದಾರೆ. ಎಂಟು ಗಂಟೆ ರಾತ್ರಿ ನನ್ನ ಬಿಟ್ಟಿದ್ದಾರೆ. ಮತ್ತೆ ಅವರು ಹೇಳಿ ನಮ್ಮ ನನ್ನ ಹತ್ರ ಹೇಳಿದ್ದಾರೆ, ನಿಮಗೆ ಥ್ರೆಟ್ ಉಂಟು ಅಂತ ಹೇಳಿದ್ದಾರೆ. ನನಗೆ ಎಲ್ಲ ಎಲ್ಲ ವಿಷಯ ನನ್ನ ನನ್ನ ಹತ್ರ ಹೇಳಿದ್ದಾರೆ. ಆಗ ಇರುವಾಗ ನನಗೆ ಹೋಯ್ತು, ಏನು ಇದೇ ಆಗಿರ್ಬೋದು ಅಂತ ನನಗೆ ಮನಸ್ಸಲ್ಲಾಯ್ತು.
ದಾಳಿ ಸಂದರ್ಭದಲ್ಲಿ ದಾಳಿ ಮಾಡಲಿಕ್ಕೆ ಬಂದವರನ್ನ ನೋಡಿದ ಮೊಹಮ್ಮದ್ ರಫೀಕ್ ಅವರ ಪುತ್ರ ನಮ್ಮ ಜೊತೆಲಿದ್ದಾರೆ. ಸೊ ಅವ್ರು ಏನು ನೋಡಿದ್ರು, ಏನು ನೋಡಿದ್ರಿ ನೀವು?
ಹ್ಞೂ
ಏನು ನೋಡಿದ್ರಿ ಫಸ್ಟಿಗೆ? ಎಲ್ಲಿ ನೋಡಿದ್ರಿ?
ಮೇಲ್ಗಡೆ ಟಾಪ್.
ಟಾಪ್ನಲ್ಲಿ.
ಹಾಂ,
ಹಾಂ ಹಾಂ ಅಲ್ಲಿ. ಸೊ ಅದರ ಅದರ ನಂತರ ನಿಮಗೆ ಮತ್ತೆ ನೋಡಿದ್ದು ಎಲ್ಲಿ?
ಕೆಳಗಡೆ ಓಡುದಲ್ಲಿ.
ಓಡುವುದನ್ನು.
ಹಾಂ
ಅವ್ರು ಹೇಗಿದ್ರು? ಯಾವ ಬಟ್ಟೆ ಹಾಕಿದ್ರು, ಯಾವ ಶರ್ಟ್ ಹಾಕಿದ್ರು ಏನಾದ್ರು ನಿಮ್ಗೆ ಖಂಡಿತ ಏನು?
ಹಾಂ ಒಬ್ಬನ ರೆಡ್ ಕಲರ್ ಶರ್ಟ್, ಮತ್ತೆ ಒಂದು ಕಪ್ಪು ನೀಲಿ ಕಪ್ಪು ನೀಲಿ.
ಹ್ಞೂ ಹ್ಞೂ ಓಕೆ. ಅದು ಅದರ ನಂತರ ನೀವು ಅಪ್ಪ ತಂದೆಗೆ ಏನು ಮಾಹಿತಿ ಕೊಟ್ಟರೆ, ಮಾಹಿತಿ ಕೊಟ್ಟರೆ ಮನೆಯವ್ರಿಗೆ ಏನಾದ್ರು ಹೇಳಿದಿರಾ? ಏನು ಹೇಳಿದ್ರಿ?
ಅಲ್ಲಿ ಯಾರ ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಮತ್ತು ಓಡಿದ್ದನ್ನು ಕೂಡ ತಂದೆಗೆ ಹೇಳಿದಿರಾ?
ಹಾಂ
ತಂದೆ ಓಡೋದನ್ನು ತಂದೆಗೆ ಹೇಳಿದಿರಾ? ಯಾರು ಓಡಿಯೋದನ್ನು ಯಾವಾಗ ಹೇಳಿದ್ದು, ಯಾವಾಗ ಹೇಳಿದ್ದು ಅದನ್ನು?
ಹಾಂ ನಿನ್ನೆ ರಾತ್ರಿ.
ಹೇಳಿದಿರಾ?
ಹಾಂ, ತಲವಾರಿತ್ತು.
ಏನಿತ್ತು ಅದರ? ತಲವಾರಿತ್ತು. ಎಷ್ಟು ಜನ ಇದ್ದರು?
ಎರಡು
ಇಬ್ಬರು. ಓಕೆ ಓಕೆ. ಇದ್ರು ಅಂತ ಹೇಳಬೇಕು.
ಬಂದಿದ್ದು ಮೇಲ್ಗಡೆ, ಮತ್ತೆ ಅಪ್ಪನವರು ಹೋದರು.
ಹ್ಞೂ ಹ್ಞೂ
ಹೋದಿ ಹೋಗಿ ಅವು ಕೆಳಗೆ ಇಳಿಯುವ ಕೆಳ ಇಳಿಯುವುದು ಇದು ಸೌಂಡ್ ಕೇಳಿತು.
ಹ್ಞೂ ಹ್ಞೂ
ಮತ್ತೆ ಮಾರ್ಕ್ಸ್ ತಲ್ವಾರ್ ಹಾಕಿ ಆಚೆ ಓಡಿದ್ರು.
ಅಚ್ಚಾ.
ನಾನು ಮೇಲ್ಗಡೆ ಹೋದೆ. ಮೇಲ್ಗಡೆ ಹೋಗಿ ಎಲ್ಲ ಹುಡುಕುವಾಗ ಎಲ್ಲಿ ಸಹ ಗೊತ್ತಾಗಲಿಲ್ಲ. ಮತ್ತೆ ಅವನು ಫಸ್ವಿನ ಒಬ್ಬ ಇದ್ದಲ್ಲ, ಅವನಿಗೆ ಆ ಕಡೆ ಜಂಪ್ ಮಾಡಿದ ಸೌಂಡ್ ಅವನಿಗೆ ಕೇಳ್ತು. ಅವನು ಆ ಕಡೆ ಹೋದ. ಆ ಕಡೆ ಹೋಗಿ ನಾನು ಮತ್ತೆ ಮೇಲೆಲ್ಲ ನೋಡುವಾಗ ನಮ್ಮ ಹತ್ರ ಟಾರ್ಚ್ ನಾವು ತಗೊಂಡು ಹೋಗ್ಲಿಲ್ಲ, ಮೊಬೈಲ್ ಇದ್ದದ್ದು, ಕೈಯಲ್ಲಿ ಮೊಬೈಲ್ ಇದ್ದದ್ದು, ಅರ್ಜೆಂಟಿಗೆ ಹೋಗಿದ್ದಲ್ಲ. ಅದ ನಂತರ ನಾವು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಬಿಟ್ಟು ಕೆಳಗೆ ಬರುವಾಗ ಇವನು ಬೊಬ್ಬೆ ಹಾಕಿದ. ಇವನು ಬೊಬ್ಬೆ ಹಾಕಿ ಹೇಳ್ದ, ಅಪ್ಪ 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 ಇಲ್ಲಿ ಮಾಸ್ಕ್ ಹಾಕಿ ತಲವಾರು ಹಿಡ್ಕೊಂಡು ಓಡಿದ್ರು ಆ ಕಡೆ ಅಂತ. ಅದಕ್ಕಿಂತ ನಾವು ಅದಕ್ಕಿಂತ ಓಡ್ಕೊಂಡು ಹಿಂದ್ಗಡೆ ಹೋದೆ ನಾವು. ಆದ ನಂತರ ನಾವೇನು ಮಾಡ್ತೇವೆ, ಪೊಲೀಸವ್ರಿಗೆ ಇನ್ಫಾರ್ಮೇಷನ್ ಇಲ್ಲಿ ಗಸ್ತಲ್ಲಿ ಇದ್ರು ಇಲ್ಲಿ ಚೊಕ್ಕಬೆಟ್ಟಲ್ಲಿ, ಅವರಿಗೆ ನಾನು ರಪ್ಪ ಇನ್ಫಾರ್ಮೇಷನ್ ಮಾಡ್ತೆ, ಸರ್ ಈ ಥರ ನನಗೆ ಅಟಮ್ ಅಟೆಂಡ್ ಮಾಡಿ ಬಂದಿದ್ದಾರೆ ನನ್ನ ಮನೆ ಹತ್ರ, ರಪ್ಪ ಬನ್ನಿ ಅಂತ. ತಕ್ಷಣ ಬಂದಿದ್ದಾರೆ. ತಕ್ಷಣ ಬಂದು ರೆಸ್ಪಾನ್ಸ್ ಎಲ್ಲ ಮಾಡಿದ್ದಾರೆ. ನಾವು ರಘುನಾಯಕ್ ಸರ್ ಅವರು ಬಂದರು, ಮತ್ತು ಸುತ್ತಲಿ ಎಸ್ ಐ ಅವರು ಬಂದರು, ಎಲ್ಲ ಥರ ರೆಸ್ಪಾನ್ಸ್ ಮಾಡಿದ್ದಾರೆ. ಮತ್ತು ಇವನ ಮಾಹಿತಿ ಒಂದು ಎಲ್ಲ ತಗೊಂಡಿದ್ದಾರೆ. ಮತ್ತು ನನ್ನ ಹತ್ರ ಯಾವುದೇ ಹೇಳಿಕೆ ನನ್ನ ಹತ್ರ ಇಷ್ಟವರೆಗೆ ತಗೊಂಡಿಲ್ಲ. ಮತ್ತು ನನಗೆ ಜೀವ ಬೆದರಿಕೆ ಉಂಟು ಅಂತ ಇವರು ಹೇಳ್ಬೇಕಿತ್ತು, ಒಂದು ನಾನು ಊರು ಬಿಟ್ಟು ಹೋಗ್ಬೋದಿತ್ತು.
ಆ ಥರ ನನಗೆ ಏನು ಹೇಳಲಿಲ್ಲ. ಮತ್ತೆ ಮತ್ತೆ ಬೇರೆ ಪೊಲೀಸವರಲ್ಲಿ ಜಾಗ್ರತೆ ಮಾಡು ಜಾಗ್ರತೆ ಮಾಡು ಅಂತ. ಎಷ್ಟಾದರೂ ನಮಗೆ ಮನೆಗೆ ಒಂದು ಏನು ಬೇಕು ಅಂತ ಹೋಗ್ಲೇಬೇಕಾ ಸರ್? ಮನೇಲಿ ಕೂರ್ಲಿಕ್ಕೆ ಆಗ್ತದೆ ಸರ್? ನಾನು ನನ್ನ ತಂದೆ ಹಾಂ
ಅಲ್ಲ, ಇಲ್ಲಿ ಒಂದು ಎರಡು ಪ್ರಶ್ನೆ ಇದೆ. ಒಂದು, ನಿಮಗೆ ಪೊಲೀಸರು ಎರಡು ಗಂಟೆಯಿಂದ ಎಂಟು ಗಂಟೆವರೆಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ರು.
ಹಾಂ ತೋರಿಸಿದ್ದು.
ಸೊ ಆ ಸಂದರ್ಭದಲ್ಲಿ ನೀವು ಪೊಲೀಸರೊಂದಿಗೆ ಏನು ಕೇಳಿದ್ರಿ, ಪೊಲೀಸರು ನಿಮಗೆ ಏನು ಹೇಳಿದ್ರು, ಒಂದು ಪ್ರಶ್ನೆ.
ಹಾಂ
ಮತ್ತೊಂದು, ನಿಮಗೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತ ಆವಾಗ ನೀವು ಮನೆ ಸೇರುವುದು ಬಿಟ್ಟು ಅವರನ್ನು ಹುಡುಕ್ಲಿಕ್ಕೆ ಹೋದದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದಂದ್ರೆ ಎಷ್ಟು ಸೇಫ್ ಸೇಫ್ ಅಂತ ವಿಷಯ.
ಹಾಂ ಯಾಕೆಂದರೆ ನಾನು ಮನೆಗೆ ಮನೆ ಒಳಗೆ ಓಡಿದ್ರೆ, ಈಗ ನೋಡಿ ಮನೆ ಒಳಗೆ ಹೋದ್ರೆ ನಾನು ಈಗ ಮನೆ ಒಳಗೆ ಇದ್ದೇನೆ, ನಾನು ಟಾಯ್ಲೆಟಿಗೆ ಹೋದೆ, ನಮ್ಮದು ಟಾಯ್ಲೆಟ್ ಇದು ಹೊರಗಡೆ ಇರುದು, ಯಾವುದು ನಮ್ಮದು ಬಾತ್ರೂಮ್ ಇದು ಹೊರಗಡೆ ಇರುದು. ಏನ ಹೆಚ್ಚು ಕಮ್ಮಿ ನಾವು ಹೊರಗೆ ಅವರು ಅಲ್ಲಿ ಇದ್ದು ನಾವು ಹೊರಗಡೆ ಹೋಗಿ ನಾನು ಏಟನ್ ಮಾಡಿದ್ರೆ
ಸೊ ಅಲ್ಲ, ನೀವು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಅಲ್ಲ, ಮನೆಯೊಳಗೆ ಸೇರಿ ಮನೆಯೊಳಗೆ ಸೇರಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಬೇಕಲ್ಲ ನೀವು.
ಯಾಕೆ? ಯಾಕೆಂದ್ರೆ ಪ್ರೆಷರ್ ಯಾರು ಮನೆ ಹೊಡೆದು ಒಳಗೆ ಬಂದ್ರೆ ಸರ್ ನಮಗೆ, ಹೌದಲ್ಲ ಸರ್? ಏನು ನನ್ನ ಧೈರ್ಯ ನಾನು ಹೇಳುಂತಲ್ಲ, ನಾನು ನನ್ನ ವಿಷಯ ನಾನು ಹೇಳುದಲ್ಲ, ನನ್ನ ಧೈರ್ಯ ಏನುಂಟು ನಾನು ಅದು ತೋರಿಸಿದ್ದೇನೆ. ನನ್ನ ಮೇಲೆ ಅಟ್ಯಾಕ್ ಮಾಡಿಕೆ ಬಂದಿದ್ದಾರೆ, ಅದಕ್ಕೇನು ಡಿಫೆನ್ಸ್ ಮಾಡಬೇಕು ಅದು ನಾನು ಮಾಡಿದ್ದೇನೆ ನಾನು, ಅದು ನನ್ನ ಕರ್ತವ್ಯನೇ, ಅದು ನಾನು ಮಾಡಿದ್ದೇನೆ. ನನಗೆ ಅದು ಒಂದು ಮತ್ತೆ ಆ ಮನೆಯಲ್ಲಿ ಯಾರು ಇಲ್ಲ, ಯಾರು ಒಂದು ಗಂಡಸು ಯಾರಿಲ್ಲ, ಅವರೆಲ್ಲರೂ ದುಬೈಲಿ ಇರುದವರು, ಇಬ್ಬರು ಹೆಂಗಸು ಇರುದು. ನಾ ಮತ್ತೆ ಮತ್ತೆ ಎರಡನೇದು ಇದು ಸಹ ಬಂತು, ಏನು ಕಳ್ಳರು ಏನಾಗಿರ್ಬೋದು ಅಂತ. ಮತ್ತೆ ಇವನ್ ನೋಡಿದಂತ ನನಗೆ ಕನ್ಫರ್ಮ್ ಆಗಿದ್ದು ನಾ ಇದಕ್ಕೆ ಬಂದೆ, ಈಗ ಅಟೆಂಪ್ಟಿಗೆ ಬಂದದಂತ.
ನಾನು ಕೇಳ್ತಾ ಇರುವ ಪ್ರಶ್ನೆ ಏನೆಂದರೆ, ಇಲ್ಲಿ ಅಲ್ಲಲ್ಲಿ ನಾಕಾಬಂದಿ ಆಗ್ತಾ ಇದ್ದಾರೆ, ಅಲ್ಲಿ ಉಂಟು, ಇಲ್ಲಿಂದ ಒಂದು ನೂರು ಮೀಟರ್ ದೂರದಲ್ಲೇ ನಾಕಾಬಂದಿ ಇದೆ, ಸುರತ್ಕಲ್ಲಲ್ಲಿದೆ, ಈ ಕಡೆ ಕಾಟಿಪಳ್ಳ ಕೆಳಗಿದೆ, ಬೇಕಾದಷ್ಟು ಪೊಲೀಸರುಗಳು ಆ ಕಡೆ ಈ ಕಡೆ ತಿರುಗ್ತಾ ಇದ್ದಾರೆ. ಆದರೂ ಇಂತಹ ಒಂದು ಇನ್ಸಿಡೆಂಟ್ಗಳು ಮನೆ ಮನೆ ಹತ್ರನೇ ತಲವಾರು ಹಿಡ್ಕೊಂಡು ಬರ್ತಾರೆ ಅಂತಾದರೆ ಪೊಲೀಸರು ಸರಿಯಾಗಿ ಇದರ ಹಿಂದೆ ಯಾರಿದ್ದಾರೆ ಅಂತ ನೋಡಿ ಅವರನ್ನು ಅರೆಸ್ಟ್ ಮಾಡುವ ಹಾಗೆ ಮಾಡದಿದ್ದರೆ ಇದು ಇನ್ನೂ ಮರುಕಳಿಸ್ತದೆ. ಇದರ ಹಿಂದೆ ಇರುವ ಶಕ್ತಿಗಳು ಅವರನ್ನು ಎಫ್ ಐ ಆರ್ ಮಾಡ್ತಾ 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 ಇದ್ದಾರೆ ಅಲ್ಲದೆ ಅವರನ್ನು ಅರೆಸ್ಟ್ ಮಾಡುವ ಗೋಜಿಗೆ ಸರ್ಕಾರ ಸರ್ಕಾರವನ್ನು ದೂರಿ ಏನು ಪ್ರಯೋಜನ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ದೃಢವಾದ ಹೆಜ್ಜೆಯನ್ನಿಟ್ಟರೆ ಇಂಥ ಯಾವುದೇ ಘಟನೆಗಳು ನಡೆಯುವುದಿಲ್ಲ ಅಂತೇಳಿ ನನ್ನ ಭಾವನೆ.
ಮಧ್ಯಾಹ್ನ ಎರಡೂವರೆ ಗಂಟೆ ನನ್ನನ್ನು ಕರೆದ್ರು, ಕರೆದು ಸ್ಟೇಟ್ಮೆಂಟ್ ತಗೊಂಡ್ರು. ಸ್ಟೇಟ್ಮೆಂಟ್ ತಗೊಂಡು, ಯಾಕೆಂದರೆ ಆರು ಗಂಟೆ ನಂತರ ಎಲ್ಲಿ ಸುತ್ತಬಾರ್ದು, ನೀನು ಮನೇಲಿ ಇರಬೇಕು, ಹಾಗೆ ಹೀಗೆ ಬುದ್ಧಿವಾದ ಹೇಳಿ ಸ್ಟೇಟ್ಮೆಂಟ್ ತಗೊಂಡು ಆರ್ I case ವಿಷಯದಲ್ಲಿ ಒಂದು ಸಿಗ್ನೇಚರ್ ತಗೊಂಡು ಸೀಲ್ ಹಾಕಿ ಕಳಿಸಿದ್ರು ಅಷ್ಟೇ. ಒಂದು ಎರಡೂವರೆ ಗಂಟೆ ಹೋಗಿದ್ದೇವೆ, ಒಂದು ಮೂರು ಮುಕ್ಕಾಲಿಗೆ ನಾಲ್ಕು ಗಂಟೆಗೆ ನಾವು ಬಂದಿದ್ದೇವೆ, ಕಳಿಸಿದ್ದಾರೆ, ಆವಾಗಲೇ ಕಳಿಸಿದ್ದಾರೆ.
ನಿಮ್ಮನ್ನು ಕರೆದಿದ್ದಾರೆ ಅಂದ್ರೆ ಅವರಿಗೆ ಇನ್ಫಾರ್ಮೇಶನ್ ಇರಬಹುದು ಅಂತ ಪೊಲೀಸರಿಗೆ ಈ ವಿಷಯದ ಬಗ್ಗೆ, ಇಂಥದ್ದು ಏನಾದ್ರು ನಡೀಬಹುದು ಅಂತ.
ಈ ಥರ ಮಾಹಿತಿ ಅವರಿಗೆ ಉಂಟು ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಗೊತ್ತುಂಟು. ಏನು ಏನು ಘಟನೆ ಆಗ್ತದೆ ಮತ್ತು ನನ್ನ ಮೇಲೆ ಒಂದು ಏನೋ ಅಟ್ಯಾಕ್ ಆಗ್ಬೋದು ಅಂತ ಅವರಿಗೆ ಮಾಹಿತಿ ಉಂಟು ಅಂತ ನನ್ನ ಮನಸ್ಸು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಉಂಟು.
ಸೊ ಈ ಬಗ್ಗೆ ನಿಮ್ಗೆ ಹೇಳಿಲ್ವ ನೀವು? ಅಂದ್ರೆ ಇಂಥದ್ದೊಂದು
ಯಾಕೆಂದರೆ ಅದು ಇಂಡೈರೆಕ್ಟ್ ಆಗಿ ನನಗೆ ಹೇಳಿದ್ದಾರೆ, ಏನು ಡೈರೆಕ್ಟ್ ಅಲ್ಲ, ಇಂಡೈರೆಕ್ಟ್ ಆಗಿ ನನಗೆ ಅವರು ಮಾಹಿತಿ ಕೊಟ್ಟಿದ್ದಾರೆ. ಯಾರು ಜಾಗ್ರತೆ ಮಾಡು, ಎಲ್ಲಿ ಹೋಗಬೇಡ, ಯಾರು ಕರೆದ್ರೆ ಹೋಗಬೇಡ, ರಾತ್ರಿ ಎಲ್ಲಿ ಹೋಗ್ಬೇಕು ತಿರುಗಬೇಡ, ಯಾರು ಒಬ್ಬನೇ ಹೋಗಬೇಡ, ಎಲ್ಲ ಅದು ಎಲ್ಲ ಹೇಳಿದ್ದಾರೆ ನನ್ನ ಹತ್ರ. ಇಲ್ಲಂತಾರೆ ಪೊಲೀಸವರು ನನಗೆ ಎಲ್ಲ ಥರ ಸಹಕಾರ ಮಾಡಿದ್ದಾರೆ, ಇಲ್ಲಂತಿಲ್ಲ ಹೇಳಲ್ಲ ನಾನು, ಎಲ್ಲ ಥರ ಸಹಕಾರ ಮಾಡಿದ್ದಾರೆ ಪೊಲೀಸವರು.
ಸೊ ನೀವು ಅವರು ಓಡಿದ ನಂತರ ನೀವು ಎಲ್ಲಿಯವರೆಗೆ ಅವರನ್ನು ಫಾಲೋ ಮಾಡುವ ಪ್ರಯತ್ನ ಮಾಡಿದಿರಿ, ಮತ್ತೆ ಕೊನೆಗೆ ಮತ್ತೇನಾಯಿತು ಅಂತ?
ಫಾಲೋ ನಾನು ಈ ಕಡೆಯಿಂದ ಅಲ್ಲಿ ತನಕ ಹೋದೆ, ಮತ್ತೆ ನನ್ನ ಫ್ರೆಂಡ್ ಆ ಕಡೆಯಿಂದ ಹೋದ. ಮತ್ತೆ ಜಾಸ್ತಿ ಹೋಗ್ಲಿ ನಮಗೆ ಹೆದರಿಕೆ ಇತ್ತು, ನಮ್ಮ ಹತ್ರ ಏನಿಲ್ಲ, ನನ್ನ ಹತ್ರ ಇದ್ದು ಒಂದು ದೊಣ್ಣೆ ಇದ್ದದ್ದು. ನಮ್ಮಲ್ಲಿ ಮತ್ತೆ ಅಟ್ಯಾಕ್ ಮಾಡ್ಬೋದು ಅಂತ ನಾನು ನಾವು ಹಿಂದೆ ಬಂದೆ, ಹಿಂದೆ ಬಂದು ಇಲ್ಲಿ ಬಂದೆ ನಾನು. ಆ ಕಡೆ ರೋಡ್ ಉಂಟು, ನನ್ನ ಫ್ರೆಂಡ್ ಅದೇ ಗಾಡಿ ತೆಗಿ, ಆ ಕಡೆ ಹೋಗೋಣ ನಾವು ಅಂತ, ಆ ಕಡೆ ನೋಡುವ ನಾವು ಅಂತ. ಅವನು ಬರ್ಲಿಕ್ಕೆ ಕೇಳಲಿಲ್ಲ. ನಾನೇನು ಮಾಡಿದೆ, ಇನ್ನು ಈ ಥರ ಮಾಡಿದ್ರೆ ಆಗಲ್ಲ, ಇನ್ನು ಇನ್ನು ನಮ್ಮ ಮೇಲೆ ಪ್ರಾಬ್ಲಮ್ ಆಗ್ಬೋದು ಅಂತ ಅನ್ಕೊಂಡು ಗಸ್ತಲ್ಲಿ ಇದ್ದ, ಇಲ್ಲಿ ಚೊಕ್ಕಬೆಟ್ಟಲ್ಲಿ ಗಸ್ತಲ್ಲಿ ಇದ್ರಲ್ಲ, ಅವರಿಗೆ ಫೋನ್ ಮಾಡಿದೆ, ಇಮಿಡಿಯೇಟ್ಲಿ ಬನ್ನಿ, ಹೀಗೆ ಹೀಗೆ ಆಗಿದೆ ಅಂತ. ಇಮಿಡಿಯೇಟ್ಲಿ ಆವಾಗ ಒಂದು ಎರಡು ನಿಮಿಷದಲ್ಲಿ ಬಂದಿದ್ದಾರೆ ಪೊಲೀಸವರು.
ಸೊ ಪೊಲೀಸ್ ಆದ ನಂತರ ನಿಮ್ಮ ಹತ್ರ ಸ್ಟೇಟ್ಮೆಂಟ್ ಏನು ತಗೊಂಡ್ರು ಅಥವಾ ಕಂಪ್ಲೇಂಟ್ ಏನಾದ್ರು ಮಾಡಿದ್ದೀರಾ ನೀವು?
ಇಷ್ಟುವರೆಗೆ ನನ್ನ ಹತ್ರ ಸ್ಟೇಟ್ಮೆಂಟ್ ಏನು ತಗಲಿಲ್ಲ. ನಾನು ಮತ್ತೆ ನನ್ನ ನಿಲ್ಲಿಸಿ ನನ್ನ ನಿಲ್ಲಿಕ್ಕೆ ಬಿಡಲಿಲ್ಲ. ನೀವು ಒಂದು ಇಲ್ಲಿ ಇರಬಾರ್ದು, Bangalore ಇಗೆ ಹೋಗಬೇಕು ಆ ಥರ ಹೇಳಿದ್ರು. ಇಲ್ಲಿ ನಿಲ್ಲೇಬಾರ್ದು ನೀನು, ಒಂದ ನೀನು ಸ್ಟೇಷನಲ್ಲಿ ಬಂದು ಕೂರಬೇಕು, ಇಲ್ಲದ್ರೆ ನೀನು ಇಲ್ಲಿಂದ ಹೋಗ್ಬೇಕು ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಇಲ್ಲ ನನ್ನ ಫ್ರೆಂಡ್ ಮನೆ ಉಂಟು, ಆ ಅಲ್ಲಿ ಕೂರ್ತೇನೆ, ಸೇಫು, ಒಳ್ಳೆ ಸೇಫ್ ಉಂಟು, ಅಲ್ಲಿ ಹೋಗಿ ಹೋಗಿ ಕೂರ್ತೇನೆ, ನನಗೆ ಊರು ಬಿಟ್ಟು ಹೋಗ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ನನ್ನ ತಂದೆಗೆ ಹಾರ್ಟ್ ಪೇಷಂಟ್, ನನ್ನ ತಾಯಿ sugar, high sugar, B P ಎಲ್ಲ ಉಂಟು. ಒಂದು ಸೈಡಲ್ಲಿ ನಾವು ಒಬ್ಬನೇ ಮಗ ಇರೋದು ಮನೆಯಲ್ಲಿ, ತಂದೆಗೆ ಹುಷಾರಿಲ್ಲ, ಮತ್ತೆ ನಂದು ಮನೆ ಕೆಲಸ ಆಗ್ತಾ ಉಂಟು, ಅದನ್ನು ಕಾಂಟ್ರಾಕ್ಟ್ ಅಮೌಂಟ್ ಮಾಡಿದ್ರೆ ನಾನು ನಿಂತು ಮಾಡ್ತಿದ್ದೇನೆ, ಎಲ್ಲ ಅರ್ಧದಲ್ಲಿ ಆಗ್ತದೆ ಅಂತ ಅನ್ಕೊಂಡು ಹೇಳಿದೆ, ನಾನು ಹೋಗಲ್ಲ ಅಂತ ಹೇಳಿದೆ ಅವ್ರ ಹತ್ರ.
ಮುಂದೆ ನೀವು ಕಂಪ್ಲೇಂಟ್ ಕೊಡುವ ಬಗ್ಗೆ ಯೋಚನೆ ಮಾಡಿದ್ದೀರಾ?
ಕಂಪ್ಲೇಂಟ್ ಕೊಡುವ ಯೋಚನೆ ಮಾಡಿದ್ದೇನೆ ನಾನು, ಹೋಗಿ ಕಂಪ್ಲೇಂಟ್ ಕೊಡ್ತೇನೆ ಯಾವ ವಿಚಾರವಾಗಿ. ಮತ್ತೆ ಒಂದು ಮೂರು ನಾಲ್ಕು ಜನ ಮೇಲೆ ನನಗೆ ನನಗೆ ಸಂಶಯ ಉಂಟು. ಮತ್ತು ಯಾಕೆಂದರೆ ಇಲ್ಲಿ ತಿರುಗಾ ಇಲ್ಲಿ ತಿರುಗಾಡಿದ್ದಾರೆ, ತಿರುಗಾಡಿ ವಿಷಯ ನನಗೆ ಇಲ್ಲಿ ಅಲ್ಲಿ ಅವರು ಹೇಳಿದ್ದಾರೆ. ಮತ್ತು ಕೆಲವ್ರದ್ದು ಈ ಒಳನಾಟಲ ನಾನು ನೋಡಿ ಚೆಕ್ ನೋಡುವಾಗ ಅವರ ಮೇಲೆ ಸಂಶಯ ನನಗೆ ಉಂಟು.
ನಿರಂತರವಾಗಿ ಈ ಥರ ಒಂದು ಗುಮಾನೆ ಡೈಲಿ ಆಗ್ತಾ ಇದೆ. ಅಲ್ಲಿ ಹೋದ್ರು ಇಲ್ಲಿ ಹೋದ್ರು ಅಂತ ಏನಾದರೂ ಒಬ್ಬರನ್ನು ಹಿಡಿದ ಇಷ್ಟಿಲ್ಲ ಇಷ್ಟು ತನಕ ಇಲ್ಲಿ. ಅದಕ್ಕಾಗಿ ಇಲ್ಲಿ ನಾವು ತುಂಬ ಶಾಂತಿಯನ್ನು ಕಾಪಾಡುವಂಥ ಇಲ್ಲಿಯ ಜನರು. ಇಲ್ಲಿ ಚೊಕ್ಕಬೆಟ್ಟು ಅಂತ ಹೆಸರು ತುಂಬ ಮೀಡಿಯಾದಲ್ಲಿ ಬೇರೆ ಬೇರೆ ಹೇಳ್ತಾರೆ, ಆದರೆ ಇಲ್ಲಿ ಅವರು ತುಂಬ ಶಾಂತಿಯುತರು. ನಿನ್ನೆ ಕೂಡ ಇಲ್ಲಿ ಯಾರಾದರೂ ಫೋನ್ ಮಾಡಿ ಹೇಳಿದರೆ ಒಂದು ಐನೂರು ಒಂದು ಸಾವಿರ ಜನ ಸೇರಿಸಿದ್ರು ಇಲ್ಲಿ ರಾತ್ರಿ. ಆದರೂ ಕೂಡ ಯಾರು ಬರಲಿಲ್ಲ. ಬೆಳಿಗ್ಗೆ ನೋಡುವಂತನ್ನೇ ಹೇಳಿದ್ರು ಎಲ್ಲರೂ, ಈಗ ಬೇಡ ಬೆಳಿಗ್ಗೆ ನೋಡುವಂತೇಳಿ. ಹಾಗೆ ನಾವು ಶಾಂತಿ ಪ್ರಿಯರು, ನಾವು ಶಾಂತಿಗೆ ಬಯಸುವವರು. ಅದಕ್ಕಾಗಿ ಇದರ ಬಗ್ಗೆ ಕಾನೂನು ಸುವ್ಯವಸ್ಥೆ ಇನ್ನೂ ಸ್ವಲ್ಪ ಗಟ್ಟಿಯಾಗಬೇಕು ಅಂತ ಹೇಳಿ ನಮ್ಮ ಅಪೇಕ್ಷೆ.
ರಫೀಕ್ ಅಂತ ಹೇಳುವ ಒಬ್ಬ ವ್ಯಕ್ತಿಯನ್ನು ಚೊಕ್ಕಬೆಟ್ಟು ಪ್ರದೇಶದಲ್ಲಿ ಒಂದು ಹತ್ತಿಗೆ ಸಂಚು ಅಂತ ಹೇಳಿ ವಾಟ್ಸಪ್ಪಲ್ಲಿ ಫುಲ್ ವೈರಲ್ ಆಯಿತು. ಆದ ಕಾರಣದಿಂದ ವಾಟ್ಸಪ್ಪಲ್ಲಿ ವೈರಲ್ ಆದ ಕಾರಣ ನಿನ್ನೆ ರಾತ್ರಿ ನಾವೆಲ್ಲ ಸಂಪರ್ಕಿಸಿದಾಗ ಈ ಥರ ಎಲ್ಲ ಮಾಹಿತಿ ತಗೊಂಡು ಇವತ್ತು ಬೆಳಿಗ್ಗೆ ನಾವು ಮುಸ್ಲಿಂ ಐಕ್ಯತಾ ವೇದಿ ಅವರ ಮನೆಗೆ ಭೇಟಿ ನೀಡಿದ್ದೇವೆ. ಇದರ ನೋಡಿ, ಮೊನ್ನೆ ಸುಭಾಷ್ ರಾವ್ ಹತ್ಯೆಯಾದ ನಂತರ ಅಲ್ಲಲ್ಲಿ ಅಹಿತಕರ ಘಟನೆ ನಡೀತಾ ಬಂದಿದೆ. ಪ್ಲ್ಯಾನ್ ಪ್ರಕಾರ ಮಾಡಿಕೊಂಡು ಬಂದಂಥದ್ದು. ಅದು ತಪ್ಪಿಸಿದ ಕಾರಣ ಅವರು ಈಗ ಆರೋಗ್ಯವಾಗಿದ್ದಾರೆ. ಯಾಕಂತ ಹೇಳಿದರೆ ಅದೆಲ್ಲ ಮರ್ಡ್ರಿ, ಎಲ್ಲ ಎಲ್ಲ ಅಟ್ಯಾಕ್ ಮಾಡಿದ್ದಾರೆ. ಈ ಕಾಟಿಪಲ್ಲ ಕೃಷ್ಣಾಪುರ ಪ್ರದೇಶದಲ್ಲಿ ನಾವೆಲ್ಲ ಹಿಂದೂ ಮುಸ್ಲಿಂ ಸೌಹಾರ್ದತೆ ಇದ್ದೇವೆ, ಈಗಲೂ ಸಹ ಇದ್ದೇವೆ. ಏಕೆಂತ ಹೇಳಿದರೆ ಇಲ್ಲಿ ಹಿಂದೂಸ್ ಇದ್ದಾರೆ, ಅವರಿಗೆ ನಾವೇ ರಕ್ಷಣೆ ಮುಸಲ್ಮಾನರು. ಏಕೆಂತ ಹೇಳಿದರೆ ನಮ್ಮ ಸಹೋದರರವರು. ಇಲ್ಲಿ ಕೆಲವರ ಮೇಲೆ ಎಫ್ ಐ ಆರ್ ಆಗಿದೆ. ಈ ಎಫ್ ಐ ಆರ್ ಹಾಕಿದಂಥವರ ಅವರ ಉದ್ದೇಶ ಏನಂತ ಹೇಳಿ ಅವರನ್ನು ಕೂಡಲೇ ಅರೆಸ್ಟ್ ಮಾಡಬೇಕು. ಇಲ್ಲದಿದ್ದರೆ ಈಗ ಸ್ವಲ್ಪ ಅಲ್ಪ ಸ್ವಲ್ಪ ಆಗ್ತದೆ. ಇದು ಬೆಂಕಿ ಇಡ್ಲಿಕ್ಕೆ ಜಾಸ್ತಿ ಒತ್ತಿಲ್ಲ. ಇದು ಬೆಂಕಿ ಇಲ್ಲಿ ಉರಿಬೇಕಂತ ಹೇಳಿ ಕೆಲವು ಹಿತಾಸಕ್ತಿಗಳು ಇದರ ಹಿಂದೆ ಇದ್ದಾವೆ. ಏಕೆಂತ ಹೇಳಿದರೆ ನಮ್ಮ ಹಿಂದೂ ಸಹೋದರರು ಮುಸಲ್ಮಾನರು ಎಲ್ಲರೂ ಒಟ್ಟಾಗಿ ಒಂದು ಸೌಹಾರ್ದತೆಯಿಂದ ಒಳ್ಳೆಯ ಬಾಳ್ಬೇಕಂತ ಹೇಳಿದ್ದಾರೆ. ಇದರ ಇಂಟೆನ್ಷನ್ ಅಂತ ಹೇಳಿದರೆ ಕೆಲವು ದುಷ್ಕರ್ಮಿಗಳು ಇದರ ಹಿಂದೆ ಇದ್ದಾರೆ. ಏಕೆಂತ ಹೇಳಿದರೆ ಯಾರೂ ಕೂಡ ಇಲ್ಲಿ ಶಾಂತಿಯಿಂದ ಇರಬಾರದು, ಇಲ್ಲಿ ಗಲಭೆ ಎಬ್ಬಿಸಬೇಕು, ಇದರ ಏನಾದರೂ ಒಂದು ಇದನ್ನು ನಾವು ಕಂಟಿನ್ಯೂ ಮಾಡ್ಬೇಕಂತ ಹೇಳಿ ಒಂದು ಭಾವಿಸ್ತಾ ಇದ್ದಾರೆ.
ಕಳೆದ ಎರಡು ಮೂರು ದಿನಗಳಿಂದ ಪೊಲೀಸರು ಸಂಜೆಯ ಬಳಿಕ ಅಂಗಡಿಗಳನ್ನು ಬಂದ್ ಮಾಡುವ, ಜನರನ್ನು ಮನೆ ಸೇರುವಂತೆ ಒತ್ತಾಯಿಸುವ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಸೊ ಅದಕ್ಕೆ ಎದುರಾಗಿ ಜನರು ಯಾಕೆ ಹೀಗೆ ಪೊಲೀಸರು ಮಾಡ್ತಾರೆ ಎಂಬ ಪ್ರಶ್ನೆಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳ್ತಾ ಇದ್ರು. ಬಟ್ ಯಾಕೆ ಈ ಪ್ರಶ್ನೆ ಅನ್ನೋದಕ್ಕೆ ಉತ್ತರ ಮೊಹಮ್ಮದ್ ರಫೀಕ್ ರೂಪದಲ್ಲಿ ನಮಗೆ ಸಿಗ್ತಾ ಇದೆ. ಸೊ ಆದ್ದರಿಂದ ಜನರು ಜಾಗೃತರಾಗಿರಬೇಕು ಎನ್ನುವುದೊಂದು ಒಂದು ಮಾಹಿತಿ. ಅದರ ಜೊತೆಯಲ್ಲಿ ಪೊಲೀಸರು ಕೂಡ ಇಂತಹ ಘಟನೆಗಳು ನಡೆಯದಿರುವಂತೆ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ಳಬೇಕೆಂಬ ಆಗ್ರಹ ಕೂಡ ಸಾರ್ವಜನಿಕರಿಂದ ಬರ್ತಾ ಇದೆ.